ಸ್ನೇಹಿತರೆ, ನಮ್ಮ ಪ್ರಧಾನಮಂತ್ರಿ ಮೋದಿ ಮೊನ್ನೆಯಿಂದ 500 ಮತ್ತು 1000 ರು ಮುಖಬೆಲೆ ನೋಟ್ಗಳನ್ನು ನಿಷೇಧ ಮಾಡಿದ್ದಾರೆ. ಆ ನಿಷೇಧ ಮಾಡೋದಕ್ಕೆ ವಿವರವಾಗಿ ಚೆನ್ನಾಗಿ ಭಾಷಣ ಮಾಡಿದ್ರು. ಅವರೇನು ಭಾಷಣದ ಬಗ್ಗೆ ಮಾತನಾಡೋಂಗಿಲ್ಲ ಬಿಡಿ. ಭಾಷಣದಲ್ಲಿ ಎಷ್ಟು ಚೆನ್ನಾಗಿ ಮಾತನಾಡ್ತಾರೆ ಅಂದರೆ ನಿಮ್ಮ ಲೈಫ್ ಹಾಳು ಮಾಡೋದಕ್ಕೂ ನಿಮ್ಮನ್ನ ಒಪ್ಪಿಸ್ಬಿಡ್ತಾರೆ. ನಿಮ್ಮ ಲೈಫ್ ಹಾಳು ಮಾಡ್ತಾ ಇರೋದು ನಿಮ್ಮನ್ನ ಉದ್ಧಾರ ಮಾಡೋದಕ್ಕೆ ಅಂತ. ಅಂಥ ಒಂದು ಕೆಲಸ ಇದು. ಈ ನಡುವೆ ಎಷ್ಟು ನಾಟಕೀಯವಾಗಿ ಥಿಯೇಟ್ರಿಕಲ್ ಆಗಿ ಇವರು ಮಾತನಾಡ್ತಾರೆ ಅಂದರೆ ಇಡೀ ಜನಸ್ತೋಮಕ್ಕೆ ಅಪಾಯಕಾರಿ ಆಗುವಂತಹ ಯೋಜನೆಗಳನ್ನು ಕೂಡ ನಮ್ಮನ್ನು ಒಪ್ಪಿಸ್ಬಿಡ್ತಾರೆ, ಒಗ್ಗಿಸ್ತಾರೆ. ಇದು ಆ ರೀತಿಯ ಒಂದು ಅಂಶ, ಇದು ಆ ರೀತಿಯ ಒಂದು ಯೋಜನೆ. ಇದು ಯಾವುದು 500 ರೂಪಾಯಿ ಮತ್ತು 1000 ರೂಪಾಯಿಗಳನ್ನ ಸ್ಕ್ರ್ಯಾಪ್ ಮಾಡಿರೋದು. ಇವರು ಇದರ ಉದ್ದೇಶ ಏನು ಹೇಳಿದ್ರು? ಕಪ್ಪು ಹಣ, ಆಮೇಲೆ ಭ್ರಷ್ಟಾಚಾರ, ನಂತರ ಉಗ್ರಗಾಮಿ ಭಯೋತ್ಪಾದಕ ಕೃತ್ಯ, ನಂತರ ಮಾದಕ ವಸ್ತುಗಳ ವ್ಯವಹಾರ, ಇವೆಲ್ಲವನ್ನೂ ಸ್ಟಾಪ್ ಮಾಡ್ತೀವಿ. Good, we are with you, ನಿಮ್ಮ ಜೊತೆ ನಾವಿದ್ದೀವಿ, ಮಾಡಿ ಇದನ್ನೆಲ್ಲ. ಆದರೆ ಕೇವಲ 3 ಗಂಟೆನಲ್ಲಿ, ಮೂರೇ 3 ಗಂಟೆ, ಹೆಚ್ಚಿಗೆ ಸಮಯನೂ ಕೊಡಲಿಲ್ಲ. ಇನ್ನು 3 ಅವರ್ಸಿಂದ ಅವು ಕೇವಲ ವ್ಯರ್ಥವಾದ ಪೇಪರ್ಗಳು, ಪೇಪರ್ ತುಣುಕುಗಳು, ಕಾಗದದ ತುಣುಕು ಅಂತ ಹೇಳಿದ್ರು. ಈ ಮೋದಿ ಎಲ್ಲಿಂದ ಬಂದಿದ್ದಾರೆ? ಟಾಟಾ ಬಿರ್ಲಾ ಮನೆಯಿಂದ ಬಂದಿದ್ದಾರಾ? ಯುರೋಪ್ನಿಂದ ಬಂದಿದ್ದಾರಾ? ನಮ್ಮ ಹಳ್ಳಿ ಜನಗಳ ವರ್ತನೆ ಗೊತ್ತಿಲ್ವಾ? ಈಗಲೂ ಸಹ, ಈ ಕ್ಷಣದಲ್ಲೂ ಸಹ 30 ಕೋಟಿ ಜನಗಳಿಗೆ ಬ್ಯಾಂಕ್ ಅಕೌಂಟ್ ಇಲ್ಲ. ಇವರು 3 ವರ್ಷಗಳ ಅವಧಿಯಲ್ಲಿ ಅದನ್ನು ಬ್ಯಾಂಕ್ ಅಕೌಂಟ್ನ ತುಂಬ ದೊಡ್ಡದಾಗಿ ತೊಗೊಂಡ್ರು, ಇದ್ದು ಸಮರೋಪಾದಿಯಲ್ಲಿ ತೊಗೊಂಡ್ರು. ಆದರೂ ಕೂಡ ಆಗಿರೋದು 1.25 ಕೋಟಿ ಅಷ್ಟೇ. ಇನ್ನೂ 30 ಕೋಟಿ ಜನಕ್ಕಿಲ್ಲ. ಇನ್ನೂ 20-25 ಕೋಟಿ ಜನಕ್ಕೆ ಟಾಯ್ಲೆಟ್ ಫೆಸಿಲಿಟಿ ಸಿಕ್ಕಿಲ್ಲ. 20 ಕೋಟಿ ಜನ ರಾತ್ರಿ ಹೊತ್ತು ಈಗಲೂ ಕೂಡ ಎಲೆಕ್ಟ್ರಿಸಿಟಿ ಇಲ್ಲದೆ ಕಾಲ ಕಳೀತಿದ್ದಾರೆ. ಸಿಟಿಗಳಲ್ಲೇ ಒಂದು ದಿನಕ್ಕೆ 6 ಗಂಟೆ ಇರಲ್ಲ, ಇನ್ನು ಹಳ್ಳಿಗಳಲ್ಲಿ ನಾವು ಹೇಳೋದೇನಿದೆ, ಎಲೆಕ್ಟ್ರಿಸಿಟಿ ಇಲ್ಲದಿರೋ ಹಳ್ಳಿಗಳಿದೆ. ಈ ಜನಕ್ಕೆ ಏನು ನೀವು ಬ್ಯಾಂಕಿಂಗ್ ವ್ಯವಸ್ಥೆ ಕಲಿಸೋದು? ನೀವು ಏನು ನಿಮ್ಮ ಉದ್ದೇಶ ಏನು? ಇವತ್ತು ನೋಡಿ, ಎಲ್ಲ ಪತ್ರಿಕೆಗಳಲ್ಲೂ ಬಂದಿದೆ, ರಿಯಲ್ ಎಸ್ಟೇಟ್ ವ್ಯವಹಾರ 50% ಡೌನ್ ಆಗೋಯ್ತು ಅಂತ ಬಂದಿದೆ. ಈ 50% ಡೌನ್ ಆದಾಗ ಕೊಳ್ಳೋ ಸಾಮರ್ಥ್ಯ ಯಾರಿಗಿರುತ್ತೆ? ಕೊಳ್ಳೋ ಸಾಮರ್ಥ್ಯ ಯಾರಿಗೆ ಬರುತ್ತೆ ಅದು? ಆ ಕೊಳ್ಳೋ ಸಾಮರ್ಥ್ಯ ಬರೋದು ಆ ಬ್ಯಾಂಕಿಂಗ್ನಲ್ಲಿ ಇಟ್ಟಿದಾನಲ್ಲ ಇಷ್ಟು ಹಣನ ಅವನು ಯಾರು ಅಂತ ಹೇಳಿದ್ರೆ ಅದಾನಿಗಳು, ಈ ಅಂಬಾನಿಗಳು, ಈ ಟಾಟಾಗಳು, ಬಿರ್ಲಾಗಳು, ಇಂತಹ ಒಂದು ಹೆಚ್ಚು ಕಡಿಮೆ 1,000 ಕುಟುಂಬಗಳು ಅಂತ ಇಟ್ಕೊಳ್ಳಿ, ಕಾರ್ಪೊರೇಟ್ ಕುಟುಂಬಗಳು ಅಂತ ಹೇಳ್ತಾರೆ. ಈ ಕಾರ್ಪೊರೇಟ್ ಕುಟುಂಬಗಳ ಮಾತ್ರ ಆ ಶಕ್ತಿ ಇದೆ, ಆ ಸಾಮರ್ಥ್ಯ ಇದೆ. ಅದೇ ರೀತಿ ವಿದೇಶದಿಂದ ಹಣ ತರಿಸ್ಕೊಳ್ಳೋ ಶಕ್ತಿನೂ ಅವ್ರಿಗಿದೆ. ಈ ವಿದೇಶದಿಂದ ತರಿಸ್ಕೊಳ್ಳೋದು ಮತ್ತು ಈಗಾಗಲೇ ಬ್ಯಾಂಕ್ಗಳು ಇವರು ಎಷ್ಟು ಬೇಕಾದ್ರೆ ಕೊಡ್ತಾರೆ. ವಿಜಯ್ ಮಲ್ಯ ಕೊಡಲಿಲ್ವಾ? ಇವರೆಲ್ಲ ವಿಜಯ್ ಮಲ್ಯ ಚಿಕ್ಕಪ್ಪ ದೊಡ್ಡದಿರ್ಗಳೇ. ಇವರು ಮಾಡೋ ವಂಚನೆ ಅಷ್ಟು black money ಇಟ್ಟಿರೋರು ಮಾಡಿಲ್ಲ.
ಬ್ಯಾಂಕಿಂಗ್ ಉದ್ಯಮವನ್ನು ಬಳಸ್ಕೊಂಡು, ಬ್ಯಾಂಕಿಂಗ್ ಸಹಕಾರವನ್ನು ಬಳಸ್ಕೊಂಡು ಮಾಡಿರುವಷ್ಟು ಮೋಸಗಳನ್ನ ಖಂಡಿತ ಬೇರೆ ಜನ ಮಾಡಿಲ್ಲ. ಆದರೂ ನಾವು ಅದನ್ನು ಸಮರ್ಥಿಸ್ಕೊಳ್ಳೋಕೆ ಹೋಗೋದಿಲ್ಲ. ಆದರೆ ಈ ಮನುಷ್ಯನಿಗೆ ಒಂದು ಗೊತ್ತಿಲ್ಲ, ಪ್ರಧಾನಮಂತ್ರಿ ಆದ ತಕ್ಷಣ ಎಲ್ಲ ಗೊತ್ತಿರಬೇಕು ಅನ್ಕೋಬೇಡಿ. ಮಾತೆತ್ತಿದ್ರೆ ಕಪ್ಪು ಹಣ ಅಂದ ತಕ್ಷಣ ಕರೆನ್ಸಿ, ಕಪ್ಪು ಹಣ ಅಂದ ತಕ್ಷಣ ಕರೆನ್ಸಿ, ವಿದೇಶದಲ್ಲಿ ಇಟ್ಟಿದ್ದಾರೆ, ಇಲ್ಲಿಟ್ಟಿದ್ದಾರೆ. ಕರೆನ್ಸಿ ಅನ್ನೋದು ಅದರ ಒಂದು ಸಣ್ಣ ಭಾಗ ಅಷ್ಟೇ. ಇವತ್ತು ಕಪ್ಪು ಹಣ ಇಟ್ಟಿದ್ದಾರಲ್ಲ ದೊಡ್ಡ ದೊಡ್ಡ ನೇತಾಗಳು, ಬಾಬುಗಳು, ಅವರು ಹೋಟೆಲ್ಗಳು ಇಟ್ಟಿದ್ದಾರೆ, ದೊಡ್ಡ ದೊಡ್ಡ ಫ್ಲ್ಯಾಟ್ಗಳಿಟ್ಟಿದ್ದಾರೆ, ಸಿಂಗಪೂರ್, ದುಬೈ, ಅಮೇರಿಕಾ, ಯುರೋಪ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಸ್ಟಿಲ್ ಕಪ್ಪು ಹಣ ಹೊರಗೆ ಬರೋದಾದರೆ, ಚಲಾವಣೆಗೆ ಬರೋದಾದರೆ ತುಂಬ ಒಳ್ಳೆಯದೇ. ಆದರೆ ನೀನು ಕೇವಲ ಮೂರು ಗಂಟೆ ಅವಧಿಯನ್ನು ಯಾಕೆ ಕೊಟ್ಟಪ್ಪ? ಈಗ ನನ್ನ ಹಳ್ಳಿಯನ್ನು ತಗೊಳ್ಳಿ, ನನ್ನ ಹಳ್ಳಿನಲ್ಲಿ ಕಡಿಮೆ ಅಂದರೂ ನನಗೆ 200 ಜನ ಫೋನ್ ಮಾಡಿದ್ದಾರೆ. ಅವರೆಲ್ಲರ ಹತ್ರನೂ 3 ಲಕ್ಷದಿಂದ ಹಿಡಿದು 8-10 ಲಕ್ಷದ ದುಡ್ಡಿದೆ. ಆ ದುಡ್ಡು ನಾವು ಕಲೆಕ್ಟ್ ಮಾಡಿರೋ 15-20 ವರ್ಷಗಳಲ್ಲಿ. ಗೀತಾ ಕೂಡ ಹಳ್ಳಿಯಿಂದ ಬಂದಿರೋದೇ, ಯಾರೋ ಈ ಮೋದಿ. ಈಗ ನಮ್ಮವ್ವ ಇದ್ರಲ್ಲ, ನಮ್ಮವ್ವ ನಮ್ಮಪ್ಪ ಕೊಡೋ ದುಡ್ಡಿರಲಿ, ಅಪ್ಪನ ಪೆನ್ಷನ್ ಇರಲಿ, ತಂದೆ ಸತ್ತ ಅವ್ರು ಬರ್ತಾ ಪೆನ್ಷನ್ ಆಗಲಿ, ವರ್ಷಗಟ್ಟಲೆ ಕಲೆಕ್ಟ್ ಮಾಡಿಕೊಂಡು ಒಂದು ಸಾರಿ ಬಂದ್ಬಿಟ್ಟು ನಮ್ಮ ಕೈಗೆ 25-30 ಸಾವಿರ ಇದೆ ಅಂತೇಳಿ ಆ ನಮ್ಮ ಖುಷಿ ಕೊಟ್ಕೊಳ್ಳೋರು. ಬ್ಯಾಂಕಲ್ಲಿ ಇರಲಿಂದ ಬಯಸ್ತಾ ಇರಲಿಲ್ಲ. ಯಾಕೆಂದರೆ ನಮ್ಮ ಜನಗಳಿಗೆ ಈಗಲೂ ಕೂಡ ಹಣ ಇಟ್ಕೊಂಡಿರೋದು ಏನೋ ಸಂತೋಷ. ಹಳ್ಳಿಯ ಜನಗಳಿಗೆ ಹಾಳು ಮಾಡಿರೋ ಈ ರಾಜಕಾರಣಿಗಳು, ಈ ಮೋದಿ ಥರದವರು ಹಾಳು ಮಾಡಿರೋ ವ್ಯವಸ್ಥೆನಲ್ಲಿ ಆ ಹಣದ ಪಕ್ಕ ಇರೋದೇ ಒಂದು ಭದ್ರತೆ ಅವರಿಗೆ. ಯಾಕೆಂದರೆ ಬೇರೆ ಭದ್ರತೆ ಇರೋ ದೇಶ ಅಲ್ಲ ಇದು, ನಮ್ಮದು ವೆಲ್ಫೇರ್ ಸ್ಟೇಟ್ ಅಲ್ಲ. ದಿನ ಲಕ್ಷಾಂತರ ಜನ ಸಾಯ್ತಿದ್ದಾರೆ, ಮಾಲ್ ನ್ಯೂಟ್ರಿಷನಲ್ ಸಾಯ್ತಿದ್ದಾರೆ, ಆಹಾರ ಎಲ್ಲ ಸಾಯ್ತಿದ್ದಾರೆ, ಆರ್ಥಿಕ ಕಾರಣಗಳಿಗೋಸ್ಕರ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಇಂಥ ಒಂದು ಇದರಲ್ಲಿ ಜೀವನ ಪೂರ್ತಿ ಮಾಡಿಟ್ಕೊಂಡಿರ್ತಾರೆ. ಅವ್ರ ಉದ್ದೇಶ ಏನಿರುತ್ತೆ, ಮಗಳು ಮದುವೆಗಳು ಇರುತ್ತೆ. ಅದು 3 ಲಕ್ಷ ಇರ್ಬೋದು, 5 ಲಕ್ಷ ಇರ್ಬೋದು, 10 ಲಕ್ಷ ಇರ್ಬೋದು. ಇವತ್ತು ಬೆಳಿಗ್ಗೆ ನಡೀತಾ ಇರೋದು ಏನು ಗೊತ್ತಾ? ಮಧ್ಯವರ್ತಿಗಳು ಹೋಗ್ತಿದ್ದಾರೆ ಅವ್ರ ಹತ್ರ. 20%ರಿಂದ 60%. ನೀನು 1 ಲಕ್ಷ ಕೊಟ್ಟರೆ ನಿನ್ಗೆ 20,000, ಇಲ್ಲ ಜೈಲು ಹೋಗ್ತೀಯಾ, ಜೈಲು ಹೋಗ್ತೀಯಾ ಅಂತ ಎದುರಿಸ್ತಿದ್ದಾರೆ. ಅಲ್ಲೊಬ್ಬ ಇವರು ಜೈಟ್ಲಿ ಅನ್ನುವ ದೊಡ್ಡ ನಮ್ಮ ಫೈನಾನ್ಸ್ ಮಿನಿಸ್ಟ್ರು, ಇದ್ರ ಬಗ್ಗೆ ಕಾನೂನು ಇದಾಗ್ಬಿಡುತ್ತೆ, ನೀವೇನಾದ್ರು ನೆಕ್ಸ್ಟ್ ದುಡ್ಡು ಕಟ್ಟಿದ್ರೆ ಅದಕ್ಕೆ ನೋಟಿಸ್ ಬರುತ್ತೆ, 200% ಟ್ಯಾಕ್ಸ್. ಅಲ್ರಪ್ಪ, ಡಕಾಯಿತರುಗಳು ನೀವು ನಿಮ್ಮ ಇದನ್ನೇ ಇದು ಮಾಡ್ತಾ ಇಲ್ಲ. ನೀವು ಯಾವನೊಬ್ಬ ಕಟ್ತಾ ಇದ್ರೆ ಹೆದರ್ಸ್ತಾ ಇದ್ದೀರಲ್ಲ, ಉದ್ದೇಶ ಏನು? ಇವರ ಉದ್ದೇಶ ಒಂದೇ. ಯಾಕೆಂದರೆ ಎಲ್ಲ black money ಇಟ್ಟಿದ್ದಾರಲ್ಲ ಅಧಿಕಾರಿಗಳು ಮತ್ತು ಇವರು ತುಂಬಾ ಇಟ್ಟಿದ್ದಾರೆ, ಸಾಕಷ್ಟು ಇಟ್ಟಿದ್ದಾರೆ. ಆದರೆ ಅದು black money ವೆಲ್ತ್, ಅದು ಕರೆನ್ಸಿ ಅಲ್ಲ. ಇವತ್ತು ನೀವು ಈ ದೊಡ್ಡ ದೊಡ್ಡ ರಾಜಕಾರಣಿಗಳು 10,000 ಕೋಟಿ 15,000 ಕೋಟಿ ಮಾಡಿದಾರಲ್ಲ, ಅವ್ರ ಹತ್ರ ಕೂಡ 100 ಕೋಟಿ ಸಿಗಲ್ಲ ನಿಮಗೆ. ನಿಮಗೆ ಸಿಗೋದೇನಿದ್ರು ಪ್ರಾಪರ್ಟಿಗಳು, ಬೇನಾಮಿ ಪ್ರಾಪರ್ಟಿಗಳು. ಆದರೆ ಅವರೆಲ್ಲರೂ ಎಷ್ಟು ಮಾಡಿದಾರೋ ಅದರ 100ರಷ್ಟು 1000ದಷ್ಟು ಸಾಮಾನ್ಯ ಜನ ಕೂಡಿಟ್ಕೊಂಡಿದ್ದಾರೆ. ಅವ್ರು ಭ್ರಷ್ಟರಲ್ಲ, ಅವರು ಯಾವುದೇ ರೀತಿ ಭ್ರಷ್ಟಾಚಾರಕ್ಕೆ ಹೋಗೋ ಇದೇ ಇರಲಿಲ್ಲ ಅವರಿಗೆ. ಅಥವಾ ಅವರ ಹಣ ಕಾನೂನು ಬಾಹಿರ ಕೃತ್ಯಗಳಿಂದ ಬಂದಿಲ್ಲ. ಅವರ ಕುರಿ ಮಾಡಿಬಿಟ್ಟು ಅಥವಾ ಅವರು ಬೆಳೆದ ಬೆಳೆಗಳನ್ನು ಮಾರಿ, ಮನೇಲಿರೋ ಆಗ ಈಗ ಹಳೆಯ ಚಿನ್ನ ಬೆಳ್ಳಿ ಮಾರಿ ಬೇರೆ ಬೇರೆ ರೀತಿಯಲ್ಲಿ ಅವ್ರು ಮಾಡ್ಕೊಳ್ತಾರೆ. ಚೀಟಿಗಳು ಹಾಕಿ. ವಿಲೇಜ್ ಎಕಾನಮಿ ಗೊತ್ತಾ? ಚೀಟಿ ಅಂದ್ರೆ ಏನು ಗೊತ್ತಾ?
ಅಲ್ಲಿ ಆ ರೀತಿ ಮಾಡಿಕೊಂಡು ಹಣ ಗಳಿಸಿಟ್ಕೊಂಡಿದ್ದಾರೆ, ಅವರು ಕೂಡಿಟ್ಕೊಂಡಿದ್ದಾರೆ. ಆ ಸಂಪತ್ತನ್ನು ಗಳಿಸಿದಾಗೆ ಆ ಸಂಪತ್ತು ಆ ಇದರಲ್ಲಿ ಇರುತ್ತೆ. ಬ್ಲ್ಯಾಕ್ ವೆಲ್ತ್ ಅಲ್ಲ ಅದು, ಅದು ಬ್ಲ್ಯಾಕ್ ಮನಿನೂ ಅಲ್ಲ. ಅದು ಅವರು ಬಳಸಿರೋ ರೀತಿ ಅವ್ರಿಗೆ ಗೊತ್ತಿಲ್ಲದೆ ಇರೋದ್ರಿಂದ, ಈ ಬ್ಯಾಂಕ್ಗಳು ಇವೆಲ್ಲ ಗೊತ್ತಿಲ್ಲದೆ ಇರೋದ್ರಿಂದ, ಪ್ರೈಮರಿ ಎಜುಕೇಷನ್ನು ನಿಮ್ಮಂಥ ರಾಜಕಾರಣಿಗಳು ಕೊಡದೇ ಇರೋದ್ರಿಂದ ಆ ಕಾರಣಕ್ಕೋಸ್ಕರ ಇಟ್ಕೊಂಡಿದ್ದಾರೆ. ಇವತ್ತು ಅವರೆಲ್ಲ ಯಾವ ಸಂಕಟಕ್ಕೆ ಸಿಕ್ಕಿದ್ದಾರೆ ಗೊತ್ತಾ? ಅವ್ರು ಎಷ್ಟು ಅಳ್ತಿದ್ದಾರೆ ಗೊತ್ತಾ? ಇವತ್ತು ಮೋದಿನ ಯಾವ್ಯಾವ ಪದದಲ್ಲಿ ಬೈತಿದ್ದಾರೆ ಗೊತ್ತಾ? ಟೀಕಿಸ್ತಾ ಇದ್ದಾರೆ ಗೊತ್ತಾ? ಇಲ್ಲಿ ಏನಾಗ್ತದೆ, ಸೋಷಿಯಲ್ ಮೀಡಿಯಾ ಅವರು ಪ್ರತಿನಿಧಿಸೋದು ಎಷ್ಟು ಜನನ್ನ ರೆಪ್ರೆಸೆಂಟ್ ಮಾಡೋದು, ಅವರ ಪ್ರಾತಿನಿಧ್ಯ ಏನಾದರೂ 3% ಮೇಲಿಲ್ಲ. ಆಮೇಲೆ ಕಾರ್ಪೊರೇಟ್ ಸೆಕ್ಟರ್ ಯಾವ ಕಾರಣಕ್ಕೂ 0.01% ಮೇಲಿಲ್ಲ ಈ ಕಾರ್ಪೊರೇಟ್ ಕುಳುಗಳು. ಇವರುಗಳ ಪ್ರೈಸ್ ಮಾಡ್ತಾರೆ. ಅವರ ಅಧೀನದಲ್ಲಿರೋ ಮಾಧ್ಯಮಗಳು, ನಮ್ಮ ಮಾಧ್ಯಮಗಳು ಎಂಜಲು ನಾಯಿಗಳಾಗ್ಬಿಟ್ಟಿವೆ. ಕವರ್ ಪೇಜ್ನಲ್ಲೇ ಆ್ಯಡ್ ಕೊಡ್ತಾರೆ. ಕವರ್ ಪೇಜ್ನಲ್ಲಿ ಆ್ಯಡ್ ಕೊಡೋ ಜನಗಳು ಇದನ್ನು ಹೊಗಳ್ತಾ ಇದ್ದಾರೆ. ಇದನ್ನು ಸಾಮಾನ್ಯ ಜನ ಹೊಗಳ್ತಾ ಇಲ್ಲ. ನಮ್ಮ ಇವತ್ತು ಹಾಳು ಮಾಡಿರೋದು ಏನು ಅಂತ ಹೇಳಿದ್ರೆ ಬರೀ ರಾಜಕಾರಣಿಗಳಲ್ಲ, ಮಾಧ್ಯಮಗಳು ಅಷ್ಟೇ. ಅಲ್ಲಿ ಆತ ಸಾಕೊಂಡ್ರೆ ಕೆಲವು ನಾಯಿಗಳಿದ್ದಾರೆ, ಆರ್ನಾಬ್ ಗೋಸ್ವಾಮಿ ಮುಂತಾದ ನಾಯಿಗಳು. ಆ ನಾಯಿಗಳು ಅವನು ಅನೌನ್ಸ್ ಮಾಡೋಕೆ ಮುಂಚೆನೇ ಗುಂಪನ್ನು ರೆಡಿ ಮಾಡ್ಕೊಂಡಿರ್ತಾರೆ. ನೋಡಿ, ಇದು ತಪ್ಪ, ಇದು ತಪ್ಪು ಅಂತ ನೀವು ಹೇಳಿದ್ರೆ ಇದನ್ನ ಎನ್ಕರೇಜ್ ಮಾಡ್ತಿದ್ದೀರಿ terrorism ನ ಅನ್ನೋ ಅಳುಕನ್ನು ಹುಟ್ಟಿಸ್ತಾರೆ. ಇಡೀ ದೇಶದಲ್ಲಿ ಈ ರೀತಿಯ ನನ್ನ ಬದುಕಿನಲ್ಲಿ ಈ ರೀತಿಯ ಒಂದು ಸಂಕಷ್ಟದ ಪರಿಸ್ಥಿತಿ, ಜನಗಳಲ್ಲಿ ಕ್ಷೋಭೆ ಉಂಟಾದ ಪರಿಸ್ಥಿತಿ ನಾನು ಕಂಡಿರಲಿಲ್ಲ. ಇದ್ರ ಮುಂದೆ ಎಮರ್ಜೆನ್ಸಿ, ಇಂದಿರಾ ಗಾಂಧಿ ಕಾಲದ ಎಮರ್ಜೆನ್ಸಿ ಕೂಡ ಮ್ಯಾಚ್ ಆಗೋದಿಲ್ಲ. ಯಾಕೆಂದರೆ ಆ ಎಮರ್ಜೆನ್ಸಿ ಬುದ್ಧಿವಂತರಿಗೆ, ಬುದ್ಧಿಜೀವಿಗಳಿಗೆ, ಸಾಹಿತಿಗಳಿಗೆ, ಕೆಲವು ಯೋಚನೆ ಮಾಡೋ ವಿದ್ಯಾರ್ಥಿಗಳಿಗೆ ಮಾತ್ರ ಅಫೆಕ್ಟ್ ಆಗಿತ್ತು. ನನ್ನ ಹಳ್ಳಿಗಳಲ್ಲಿ ಅಫೆಕ್ಟ್ ಆಗಿರಲಿಲ್ಲ. ಇದು ನನ್ನ ಹಳ್ಳಿಯಿಂದ ಹಿಡಿದು ಆಟೋ ಡ್ರೈವರ್ಗಳಿಂದ ಹಿಡಿದು ದಿನ ತಳ್ಳುವ ಗಾಡಿಲಿ ಜೀವನ ಮಾಡ್ತಿದ್ದಾರೆ. ಕೋಟ್ಯಾಂತರ ಜನ ಇದ್ದಾರೆ, ದಾರಿಲಿ ಹಣ್ಣು ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ. ಅಂಥವರ ಬದುಕು ಅವತ್ತೆಲ್ಲ ಎಫೆಕ್ಟ್ ಆಗಿಲ್ಲ, ಆ ಬದುಕು ಕೂಡ ಅಫೆಕ್ಟ್ ಆಗೋಯ್ತು. We have to demand an answer from Mister Modi. ಒಬ್ಬ ವ್ಯಕ್ತಿ ಪಾರ್ಲಿಮೆಂಟ್ ಸೆಷನ್ನೂ ಡಿಸ್ಕಸ್ ಮಾಡಿದೆ, ಕ್ಯಾಬಿನೆಟ್ನಲ್ಲಿ ಹೌದಪ್ಪ ಅನ್ನೋ ಜನಗಳನ್ನ ಇಟ್ಕೊಂಡು ಈ ರೀತಿ ಮಾಡಿದ್ರೆ ಮುಂದೆ ಏನಾಗಬಹುದು? ಅವತ್ತು 1500 ಜೊತೆಗೆ 150 ಆತ ಬ್ಯಾನ್ ಮಾಡಿಬಿಟ್ಟಿದ್ರೆ ನಾವು ಹಿಂಗೆ ಕೂತಿರ್ತಿದ್ವಿ. ಯಾಕೆಂದರೆ ನಾವು ಕುರಿಗಳು, ನಾವು ಕ್ವಶನ್ ಮಾಡೋ ಧೈರ್ಯ ಕಳ್ಕೊಂಡ್ಬಿಟ್ಟಿದ್ದೀವಿ, ಅಳುಕಿನಿಂದ ಬಳಲ್ತೀವಿ. ಇದ್ರ ಬಗ್ಗೆ ಮಾತನಾಡಿದ್ರೆ ನನ್ನ ಸ್ನೇಹಿತರು ಹೇಳಿದ್ರು, ನಿಮ್ಮ ಹತ್ರ black money ಇದೆ ಅಂತಾರೆ ಅಂತ. I said my foot, ನಾನು ಬಂದಿರೋ ಸಿಟ್ಟು ನಾನು ಹೇಳ್ತೀನಿ, ಅದೇನಾರು ಇದ್ದರೆ ಬಂದು ನೋಡಿ ಅಂತ ಹೇಳ್ತೀನಿ, ಅದೆಲ್ಲ ನನಗೆ ಬೇಕಾಗಿಲ್ಲ. ಆದರೆ ಈತ ಮಾಡಿರೋದು ಸಾರ್ವಜನಿಕ ದೃಷ್ಟಿಯಿಂದ ಸಾಮೂಹಿಕವಾಗಿ ಹೇಳೋದಾದರೆ ಭಾಳ ದೊಡ್ಡ ತಪ್ಪು. ಈ ತಪ್ಪನ್ನು ಮಾಡಬಾರ್ದಾಗಿತ್ತು, ನಾವು ಸಹಿಸ್ಕೋಬಾರ್ದು. ಇವರು ಮಾಡಿರೋ ಕೆಲಸ ಏನು ಅಂತ ಹೇಳಿದ್ರೆ, ಈಗಾಗಲೇ ರಿಯಲ್ ಎಸ್ಟೇಟ್ ಎಲ್ಲ ಕಮ್ಮಿ ಆಯ್ತಲ್ಲ, ಈ ಬ್ಯಾಂಕ್ ಈ ಭೂಮಿಯನ್ನು ಇನ್ನು ಮುಂದೆ ಕೊಂಡ್ಕೊಳ್ಳೋದು ಯಾರು ಅಂತ ಹೇಳಿದ್ರೆ ಇವರೇ ಕಾರ್ಪೊರೇಟ್ ಕುಳುಗಳು, ಈ ಅದಾನಿಗಳು, ಅಂಬಾನಿಗಳು. Bangalore ಇನಲ್ಲಿ ಆ ಥರ ಒಂದು ಇಬ್ಬರು ಬಿಲ್ಡರ್ಗಳಿದ್ದಾರೆ, ಅವ್ರ ಹತ್ರ 5-5, 6-6 ಸಾವಿರ ಕೋಟಿ ಕ್ಯಾಶ್ ಇದೆ ಬ್ಯಾಂಕ್ಗಳಲ್ಲಿ.
ಅವರಾಗಲೇ ಹೇಳಿದ್ದಾರೆ, ಗೊತ್ತಿರೋರಿಗೆಲ್ಲ ಹೇಳ್ತಿದ್ದಾರೆ, ಎಲ್ಲಿದ್ರು ಹೇಳಿ ನಾನು ಇನ್ವೆಸ್ಟ್ ಮಾಡ್ತೀನಿ. ಯಾಕೆಂದರೆ ಅವ್ರಿಗೆ ಗೊತ್ತು ಇನ್ನೂ ಕ್ಯಾಶ್ನಲ್ಲಿ ನಡೆಯೋದಿಲ್ಲ ಅಂದಾಗ ಬ್ಯಾಂಕ್ ನಮಗೇನೆ, ಬ್ಯಾಂಕಲ್ಲಿ ಅವ್ರು 5,000 ಇದ್ದರೆ 50,000 FDI ತರ್ತಾರೆ. FDIನವ್ರಿಗೆ ಧೈರ್ಯವಾಗಿ ಇನ್ವೆಸ್ಟ್ ಮಾಡ್ತಾರೆ. ಆ ಸಾಮಾನ್ಯ ಮನುಷ್ಯ ಏನಾಗ್ತಾನೆ? ಕೂಡಿಟ್ಕೊಂಡಿರೋ ನಮ್ಮ ಚಿಕ್ಕವದಿರೋ ದೊಡ್ಡವದಿರೆಲ್ಲ ಏನಾಗ್ತಾರೆ? ಅವ್ರ ಹಣ ಯಾರಿಗೆ ಹೋಗ್ತದೆ? ಇದ ಮೋದಿ ಮಾಡಿರೋ ಕೆಲಸ. We have to ಇದನ್ನು ಪ್ರಶ್ನೆ ಮಾಡಬೇಕು ಮತ್ತು ಇದರ ವಿರುದ್ಧ ನಾವು ಮಾತನಾಡಬೇಕು. ನಾನು ಸರಿ ಅನ್ಸಿದ್ರೆ ನೀವು ಮಾತನಾಡಿ. ಇದನ್ನು ನಾವು ರಿವರ್ಸ್ ಮಾಡೋಕ್ಕಾಗಲ್ಲ, ಪಾಲಿಸಿ ಆಗೋಗ್ಬಿಟ್ಟಿದೆ, ದುರಂತ ಅಂದರೆ ಪಾಲಿಸಿ ಆಗಿಬಿಟ್ಟಿದೆ. ಆದರೆ ಇದು ವಿರುದ್ಧ ಜನ ದಂಗೆ ಏಳಬೇಕು. ನೀನು ಮಾಡಿದ ತಪ್ಪು, ಒಬ್ಬನೇ ವ್ಯಕ್ತಿ ನಾಳೆ ಊಟನೂ ಒಂದೊತ್ತು ಬಿಟ್ಬಿಡು ನೀನು ದೇಶದ ಉದ್ಧಾರಕ್ಕೋಸ್ಕರ ಒಂದು ವರ್ಷ ಒಂದೇ ಹೊತ್ತು ಊಟ ಮಾಡು ಅಂತ ಹೇಳಿದ್ರೆ ನಾವು ಕೇಳೋಕ್ಕಾಗತ್ತಾ? ಯಾವ ದೇಶ? ದೇಶ ನೀವು ನೇತಾಗಳಿಗೆ, ನೀವು ಬಾಬುಗಳಿಗೆ, ಸಾಮಾನ್ಯ ಮನುಷ್ಯನಿಗೆ ಅವನ ಬದುಕೇ ದೇಶ, ಅವನ ಬದುಕಿನ ಹೊರತಾಗಿ ದೇಶ ಇಲ್ಲ. ಇವಾಗ ಆಮೇಲೆ ಈ ಮುಸ್ಲಿಮರಲ್ಲಿ ಸಂಪ್ರದಾಯಸ್ಥ ಮುಸ್ಲಿಮರು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಲ್ಲ, ಹರಾಮ್ ಅದು ಅಂತ, ಬಡ್ಡಿ ಹಣ ತಿನ್ನೋದು. ಅವ್ನಿಗೆಲ್ಲ ಏನು ಮಾಡ್ತೀರಾ? ಹಾಂ, ನೀವು ಪ್ರೈಮರಿ ಎಜುಕೇಷನ್ ಕೊಟ್ಟು ಒಂದು ಹ್ಯಾಬಿಟ್ ಬೆಳೆಸಿದ್ರೆ ನಾವು ಒಪ್ಕೊಳ್ತಾ ಇದ್ವಿ, ಆಗ ಇಷ್ಟು ಸಮಸ್ಯೆಗಳು ಬರ್ತಾ ಇರಲಿಲ್ಲ. ನೀವು ಮಾಡಬೇಕಾಗಿರೋದು ಪ್ರೈಮರಿ ಎಜುಕೇಷನ್ ಕೊಡಬೇಕು, ಜನರನ್ನು ಅದ್ರ ಬಗ್ಗೆ ಆಲೋಚನೆ ಮಾಡೋಕೆ ಮಾಡಬೇಕು. ಆ ಕೆಲಸ ಎಲ್ಲಿ ಮಾಡ್ತಾಯಿದ್ದೀರಿ ನೀವು? ಅದೇನೂ ಮಾಡದೆ ಏಕ್ದಮ್ ಒಂದು ದಿನ ಬೆಳಿಗ್ಗೆ ಬಂದುಬಿಟ್ಟು ನಾನು ಇದನ್ನು ಇದು ಮಾಡ್ತಾಯಿದ್ದೀನಿ, ನಾಳೆಯಿಂದ ನೋಟೇ ಬೇಡ ಅಂತ ಹೇಳಿ ನೆಕ್ಸ್ಟು ಬರೀ ಬ್ಯಾಂಕ್ ಬರ್ತಾ ಇರಲಿ ಅಂತ. ಒಬ್ಬ ವಿಜಯ್ ಮಲ್ಯ 9,000 ಕೋಟಿ ಹೊಡ್ಕೊಂಡು ಹೋಗಿದ್ದಾನೆ ಅಂದಾಗ ಸಾಮಾನ್ಯ ಜನ ಥಿಂಕ್ ಮಾಡೋದು ನಮ್ಮ ದುಡ್ಡು ಅದು, ನಾ ಬ್ಯಾಂಕಲ್ಲಿ ನನ್ನ ಹೊಡ್ಕೊಂಡು ಹೋಗ್ತಾನೆ ಅನ್ನುವಂತಹ ಪರಿಸ್ಥಿತಿಯಲ್ಲಿರೋ ಜನ ಸಮೂಹ ನಮ್ಮದು. ಇದ್ರಲ್ಲಿ ಮಾಡಿರೋದು ನಾನು ಖಂಡಿತ ಇಲ್ಲ, ನಾನು ಖಂಡಿಸ್ತೀನಿ. ಮತ್ತು ಜನ ಇದ್ರ ವಿರುದ್ಧ ಇದ್ರ ಯೋಚನೆ ಮಾಡಲಿ, ನಾನು ಹೇಳಿಂದ ಒಪ್ಕೊಳ್ಳೋದಲ್ಲ, ಇದನ್ನು ಆಳವಾಗಿ ಯೋಚನೆ ಮಾಡಲಿ ಅಂತ ಬಯಸ್ತೀನಿ.